ಬಯಸಿದ ಸ್ತ್ರೀ ಅಥವಾ ಪುರುಷ ನಿಮ್ಮ ಸಂಭೋಗಕ್ಕೆ ವಶೀಕರಣ ಮಾಡಿಕೊಳ್ಳಬೇಕು ಅನ್ನುವುದಾದರೆ ಈ ಒಂದು ಸರಳ ನಿಯಮ ತಂತ್ರವನ್ನು ಮಾಡಬೇಕು. ಎಷ್ಟು ಜನರಿಗೆ ಇದರಲ್ಲಿ ಸಫಲತೆ ಕಾಣುತ್ತದೆ, ಎಷ್ಟು ಜನರಿಗೆ ಇದರಲ್ಲಿ ವಿಫಲತೆ ಕಾಣುತ್ತದೆ ಅನ್ನುವುದು ಮುಖ್ಯವಲ್ಲ. ನೀವು ತಂತ್ರ ಮಾಡುವ ರೀತಿಯ ವಿಧಿ ವಿಧಾನಗಳು ಮೊದಲು ಮುಖ್ಯವಾಗುತ್ತದೆ. ತದನಂತರವೇ ಅದು ನೂರಕ್ಕೆ ನೂರರಷ್ಟು ಸಫಲವಾಗುತ್ತದೆ. ಅದಕ್ಕೆ ಕೆಲವು ಸಂದೇಹಗಳು ನಿಮ್ಮಲ್ಲಿರಬಹುದು. ನಿಜವಾಗ್ಲೂ ವಶೀಕರಣ ಅನ್ನುವುದು ಆಗುತ್ತದೆಯೇ ಇಲ್ಲವೇ? ಇದರಿಂದ ಯಾವುದಾದರೂ ತಪ್ಪಾಗಬಹುದೇ, ಆಗುವುದಿಲ್ಲವೇ? ಏನಾದರೂ ನಾನು ಸರಿ ಮಾಡ್ತಾ ಇದ್ದೀನಿ ಅಥವಾ ತಪ್ಪಾಗಿ ನಡ್ಕೊಳ್ತಾ ಇದ್ದೀನಿ ಅಂತ. ಇನ್ನೊಂದು ಕೆಲವರು ಇರ್ತಾರೆ, ಅವರು ಎಷ್ಟೋ ಮಾತಾಡ್ತಾರೆ, ಆದರೆ ಅವರ ಬಯಕೆಗೆ ಅನುಗುಣವಾಗಿ ಅವರು ನಡೆದುಕೊಳ್ಳಲು ಹಿಂದೇಟು ಹಾಕುತ್ತಾ ಇರುತ್ತಾರೆ. ಅಂಥವರ ಜೀವನಕ್ಕೆ ಈ ಒಂದು ಸರಳ ತಂತ್ರವೇ ಸ್ತ್ರೀ ಆಕರ್ಷಣ ಪುರುಷ ಆಕರ್ಷಣ ತಂತ್ರ. ಇದನ್ನು ಮಾಡುವ ಬಗೆಯಲ್ಲಿ ಕೆಲವೊಂದಷ್ಟು ನಿಯಮಗಳನ್ನು ಅನುಸರಿಸಿ. ಗ್ರಾಮೀಣ ಪ್ರದೇಶದ ಹೊಲ ಗದ್ದೆಗಳು ಹೋಗುವ ಜಾಗದಲ್ಲಿ ಈ ಭೂತಾಳೆ ಗಿಡ ಅಂತ ಸಿಗುತ್ತೆ. ಆ ಭೂತಾಳೆ ಗಿಡವನ್ನು ತೆಗೆದುಕೊಂಡು ಬಂದು ಅದನ್ನು ರುಬ್ಬಿ ಕುಟ್ಟಿ ಪುಡಿ ಮಾಡಿ ಬಂದಂತಹ ರಸದಿಂದ ಅರಿಶಿಣ, ಕುಂಕುಮ ಮತ್ತು ಕರ್ಪೂರವನ್ನು ಪುಡಿ ಮಾಡಿ ಅದನ್ನು ಬೆರೆಸಬೇಕು. ಈ ಎಲ್ಲವನ್ನು ಮಿಶ್ರಣ ಮಾಡಿದ ನಂತರ ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿ ಒಂದು ಬಟ್ಟಲಿನಲ್ಲಿ ಇಟ್ಟುಕೊಂಡು ಆ ರಸದಿಂದ ನೀವು ಈ ಪೇಪರ್ ಮೇಲೆ ಬರಿಬೇಕು. ವ್ಯಕ್ತಿಯ ಹೆಸರು, ಯಾರು ನಿಮ್ಮ ಕೈವಶ ಆಗಬೇಕೋ, ಯಾರು ನಿಮ್ಮ ಮಾತನ್ನು ಕೇಳಬೇಕೋ, ಯಾರು ನಿಮ್ಮ ಬಯಕೆಗೆ ಅನುಗುಣವಾಗಿ ನಿಮ್ಮಂತೆ ನಿಮ್ಮವರಾಗಬೇಕು ಅಂತ ಅಂದುಕೊಂಡಿರ್ತೀರೋ ಆ ವ್ಯಕ್ತಿಗಳ ಹೆಸರನ್ನು ಅದರ ಮೇಲೆ ಬರೀಬೇಕು. ಮಧ್ಯದ ಬೆರಳಿನಿಂದ ಆ ರಸವನ್ನು ತೆಗೆದು ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಬೇಕು. ಅದರ ಕೆಳಗಡೆ ಕೆಂಪು ಮಾರ್ಕರ್ ಪೆನ್ನಿನಿಂದ ಕುರು ಕುರು ವಶ್ಯಂ ಸುವಾಹ ಆಕರ್ಷಣಂ ಸುವಾಹ ಅಂತ ಬರ್ಕೊಳ್ಳಿ. ಆ ಪೇಪರನ್ನು ಎಂಟು ಭಾಗವಾಗಿ ಮಡಚಿದ ನಂತರ ಆ ವ್ಯಕ್ತಿಯ ಫೋಟೋ ನಿಮ್ಮ ಮೊಬೈಲ್ನಲ್ಲಿ ಇದ್ದರೂ ಸಾಕು. ಆ ಮೊಬೈಲ್ನಲ್ಲಿರುವ ಫೋಟೋಗೆ ಮೂರು ಬಾರಿ ಇಳಿಯನ್ನು ತೆಗೆಯಬೇಕು. ತದನಂತರ ಇಳಿಯನ್ನು ತೆಗೆದ ಆ ಪೇಪರನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನ ಮೂಲೆಯಲ್ಲಿ ಇಟ್ಟು ಅದನ್ನು ಕರ್ಪೂರ ಮತ್ತು ಲವಂಗದೊಂದಿಗೆ ಸುಟ್ಟು ಹಾಕಬೇಕು. ಬಂದಂತಹ ಬೂದಿಯನ್ನು ನೀವೇನು ಮಾಡಬೇಕು, ಅವರ ಮನೆ ಹತ್ತಿರ ಹೋಗಿ ಬಲಗೈಲಿಡಿದು ಆ ಬೂದಿಯನ್ನು ಉಫ್ ಎಂದು ಊದು ಬಿಡಬೇಕು. ಎಲ್ಲ ಬೂದಿಯು ಆ ಮನೆಯ ಮುಂದೆ ಹಾರುತ್ತದೆ. ನೀವು ಬಯಸಿದ ವ್ಯಕ್ತಿಗಳು, ಇಷ್ಟಪಡುವ ವ್ಯಕ್ತಿಗಳು ಆ ಬೂದಿ ಮೇಲೆ ನಡ್ಕೊಂಡು ಹೋದರೆ ಸಾಕು, ನಿಮ್ಮತ್ತ ಆಕರ್ಷಣೆ ಆಗುತ್ತಾರೆ. ಕೆಲವು ಬಾರಿ ಇದು ನಡೀಬಹುದು, ನಡೀದಲೂ ಇರಬಹುದು. ಆದರೆ ನಂಬಿಕೆ ಇಟ್ಟು ಮಾಡಿದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು. ಈ ಸಾಧನೆಗಳು ಕೆಲವರಿಗೆ ಬೇಗನೆ ಒಲಿಯುತ್ತೆ, ಇನ್ನು ಕೆಲವರಿಗೆ ತುಂಬ ತಡವಾಗಿ ಒಲಿಯುತ್ತದೆ. ಆದ್ದರಿಂದ ಈ ಸಾಧನೆ ಮಾಡುವ ಮೊದಲು ನಮ್ಮ ಗುರುಗಳಿಗೆ ಒಂದು ಕರೆ ಮಾಡಿ.
ಎಷ್ಟೋ ಜನರಿಗೆ ವಶೀಕರಣ ಆಕರ್ಷಣ ತಂತ್ರಗಳನ್ನು ಮಾಡಿ ಯಶಸ್ಸನ್ನು ಪಡೆದುಕೊಂಡಿದ್ದಾರೆ. ಇದುವರೆಗೂ ಒಂದೇ ಒಂದು ವಶೀಕರಣದ ತಂತ್ರವನ್ನು ಅವರು ಸೋತಿಲ್ಲ. ಪ್ರತಿಯೊಂದು ವಶೀಕರಣವೂ ಕೂಡ ಗೆದ್ದಿದ್ದಾರೆ. ನಿಮಗೂ ಏನಾದರೂ ಇಂತಹ ತಂತ್ರಗಳನ್ನು ಮಾಡಿಸಿಕೊಳ್ಳಬೇಕು ಅನ್ನೋದಾದರೆ ನಮ್ಮ ಗುರುಗಳ ನಂಬರ್ ಡಿಸ್ಪ್ಲೇ ಮೇಲೆ ಕಾಣ್ತಾ ಇದೆ. ಒಂದು ಕರೆ ಮಾಡಿಬಿಡಿ, ನಿಮ್ಮ ಬಯಕೆಗೆ ಅನುಗುಣವಾಗಿ ಬಯಸಿದ್ದು ಸಿಕ್ಕೇ ಸಿಗುತ್ತದೆ.
ಪಾಷಾಣ ರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ, ಕೇರಳದ ನೂರ ಎಂಟು ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನ ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗಿಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ: ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು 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 ಒಂಬತ್ತು ಸೊನ್ನೆ ಆರು.